5ನೇ ತರಗತಿ ಕನ್ನಡ ಪದ್ಯಭಾಗ 4. ಕನ್ನಡ ಕನ್ನಡ ಬರ್ರಿ ನಮ್ಮ ಸಂಗಡ ಪ್ರಶ್ನೋತ್ತರಗಳು. ಕೃತಿಕಾರರ ಪರಿಚಯ. ಚಂದ್ರಶೇಖರ ಪಾಟೀಲ. ಕಾಲ ಕ್ರಿಸ್ತಶಕ 1939ರಲ್ಲಿ ಇವರು ಜನಿಸಿದರು. ಸ್ಥಳ ಹಾವೇರಿ ಜಿಲ್ಲೆಯ ಸವಣೂರು ತಾಲೂಕಿನ ಅತ್ತಿಮತ್ತೂರು. ವೃತ್ತಿ ಕರ್ನಾಟಕ ವಿಶ್ವವಿದ್ಯಾನಿಲಯದ ಇಂಗ್ಲಿಷ್ ವಿಭಾಗದ ನಿರ್ದೇಶಕರಾಗಿ ಕಾರ್ಯನಿರ್ವಹಿಸಿದರು. ಕೃತಿ ಬಾನುಲಿ, ಮಧ್ಯಬಿಂದು, ಗಾಂಧಿ ಸ್ಮರಣೆ, ಶಲ್ಮಶ ಮುಂತಾದವು. ಪ್ರಶಸ್ತಿ ಪಂಪ ಪ್ರಶಸ್ತಿ, ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿ, ಆಳ್ವಾಸ್ ನುಡಿಸಿರಿ ಪ್ರಶಸ್ತಿ, ನಾಟಕ ಅಕಾಡೆಮಿ ಪ್ರಶಸ್ತಿಗಳು ಮುಂತಾದವು. ಕೆಳಗಿನ ಪ್ರಶ್ನೆಗಳಿಗೆ ಉತ್ತರ. ಪ್ರಶ್ನೆ 1, ಎಲ್ಲೆಲ್ಲೂ ಏನೆಂದು ಉಸಿರಬೇಕು? ಉತ್ತರ, ಎಲ್ಲೆಲ್ಲೂ ನಮ್ಮ ನುಡಿ ಕನ್ನಡವೆಂದು ಉಸಿರಬೇಕು. ಪ್ರಶ್ನೆ 2, ಕೈಯ ತುಂಬ ಏನು ಬೇಕು? ಉತ್ತರ, ಕೈಯ ತುಂಬ ಕೆಲಸ ಬೇಕು. ಪ್ರಶ್ನೆ 3, ನೇಸರ ಏನನ್ನು ಬಿತ್ತಬೇಕು? ಉತ್ತರ, ನೇಸರನು ಭೂಮಿ ತುಂಬ ಬೆಳಕನ್ನು ಬಿತ್ತಬೇಕು. ಪ್ರಶ್ನೆ 4, ಎದೆಯ ತುಂಬ ಯಾವುದು ಬೆಳಗಬೇಕು? ಉತ್ತರ, ಎದೆಯ ತುಂಬ ಪ್ರೀತಿಯ ಬೆಳದಿಂಗಳು ತುಂಬಿ ಬೆಳಗಬೇಕು. ಕೆಳಗಿನ ಪದ್ಯ ಭಾಗವನ್ನು ಪೂರ್ಣಗೊಳಿಸಿ ಕಂಠಪಾಠ ಮಾಡಿರಿ. ಪೂರ್ಣಗೊಳಿಸಿರುವ ಪದ್ಯಭಾಗ 1, ಎಲ್ಲೆಲ್ಲೂ ಉಸಿರಬೇಕು ನಮ್ಮ ನುಡಿ ಕನ್ನಡ, ಸಿರಿನಾಡನ್ನು ಕಟ್ಟಲಿಕ್ಕೆ ಬರ್ರಿ ನಮ್ಮ ಸಂಗಡ. ಪದ್ಯಭಾಗ 2, ಪದ್ಯಭಾಗ 2, ಮೈಯ ತುಂಬ ಬಟ್ಟೆ ಬೇಕು, ನೆತ್ತಿಗೊಂದು ಆಸರ, ಭೂಮಿ ತುಂಬ ಬಿತ್ತಬೇಕು ತನ್ನ ಬೆಳಕು ನೇಸರ. ಭಾಷಾಭ್ಯಾಸ. ಪದಗಳನ್ನು ಕೂಡಿಸಿ ಬರೆಯಿರಿ. 1, ಮೇಲೆ ಪ್ಲಸ್ ಇಟ್ಟುಕೊಂಡು ಕೂಡಿಸಿ ಬರೆದಿರುವ ಪದ ಮೇಲಿಟ್ಟುಕೊಂಡು. 2, ಶುಭ್ರ ಪ್ಲಸ್ ಆಯಿತು ಕೂಡಿಸಿ ಬರೆದಿರುವ ಪದ ಶುಭ್ರವಾಯಿತು. 3, ಬಂಡೆ ಪ್ಲಸ್ ಅನ್ನು ಕೂಡಿಸಿ ಬರೆದಿರುವ ಪದ ಬಂಡೆಯನ್ನು. ಪದಗಳನ್ನು ಬಿಡಿಸಿ ಸಂಧಿಯ ಹೆಸರನ್ನು ತಿಳಿಸಿರಿ. ಸವಿಗನ್ನಡ, ಸವಿ ಪ್ಲಸ್ ಕನ್ನಡ ಆದೇಶ ಸಂಧಿ. ಮರವನ್ನು, ಮರ ಪ್ಲಸ್ ಅನ್ನು ವಕಾರಾಗಮ ಸಂಧಿ. ನಾವೆಲ್ಲ, ನಾವು ಪ್ಲಸ್ ಎಲ್ಲ ಲೋಪಸಂಧಿ. ದಾರಿಯಲ್ಲಿ, ದಾರಿ ಪ್ಲಸ್ ಅಲ್ಲಿ ಯಕಾರಾಗಮ ಸಂಧಿ. ಒಂದೊಂದು, ಒಂದು ಪ್ಲಸ್ ಒಂದು ಲೋಪಸಂಧಿ. ಪದಗಳ ಅರ್ಥ. ಆಸರೆ, ಆಶ್ರಯ, ನೆಲೆ. ಉಸಿರಬೇಕು, ಏಳಬೇಕು. ನೇಸರ, ಸೂರ್ಯ. ಬರ್ರಿ, ಬನ್ನಿರಿ. ಸಂಗಡ, ಜೊತೆ. ಹೊಟ್ಟೆಗನ್ನ, ಹಸಿವಿಗೆ ಆಹಾರ. ಕನ್ನ, ಗೋಡೆಯಲ್ಲಿ ಕೊರೆಯುವ ಕಿಂಡಿ. ಕಳವು, ಅರಿವು, ಜ್ಞಾನ, ತಿಳುವಳಿಕೆ. ನೆತ್ತಿ, ತಲೆ. ಮೊಳಗು, ಗಟ್ಟಿಯಾಗಿ ಏಳು. ಕಂಗಳು, ಕಣ್ಣುಗಳು. ಶುಭ ನುಡಿಗಳು. ಹೆತ್ತ ತಾಯಿ ಒತ್ತನಾಡು ಸ್ವರ್ಗಕ್ಕಿಂತ ಮಿಗಿಲು. ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ. ಎಲ್ಲಾದರೂ ಇರು, ಎಂತಾದರೂ ಇರು, ನೀ ಕನ್ನಡಿಗನಾಗಿರು. ಕನ್ನಡಕ್ಕೆ ಕೈ ಎತ್ತು ನಿನ್ನ ಕೈ ಕಲ್ಪವೃಕ್ಷವಾಗುವುದು.